ಭಾರತದ ಸ್ವಾತಂತ್ರ್ಯ ಪೂರ್ವದಲ್ಲಿ ಆಕ್ರಮಣಕಾರಿಗಳ ವಿರುದ್ಧ ಸ್ವಾತಂತ್ರ್ಯಕ್ಕಾಗಿ ತಮ್ಮ ಜೀವವನ್ನೇ ಬಲಿ ನೀಡಿರುವವರಲ್ಲಿ ಮಹಿಳೆಯರ ಸಂಖ್ಯೆ ಕಮ್ಮಿಯಿಲ್ಲ. ಸ್ವತಂತ್ರ ಭಾರತದಲ್ಲಿ ರಾಷ್ಟ್ರ ನಿರ್ಮಾಣಕ್ಕಾಗಿ ರಾಜಕೀಯವಾಗಿ, ಸಾಮಾಜಿಕವಾಗಿ ಶ್ರಮಿಸಿದ ಮತ್ತು ಶ್ರಮಿಸುತ್ತಿರುವ ವನಿತಾ ರತ್ನಗಳು ಇದ್ದಾರೆ. ಅಂತಹ ಒಬ್ಬೊಬ್ಬ ಮಹಿಳಾ ಮಣಿಗಳ ಬಗ್ಗೆ ತಿಳಿಯೋಣ. ಬ್ರಿಟಿಷ್ ಆಡಳಿತದಿಂದ ಭಾರತ ಸ್ವತಂತ್ರಗೊಂಡ ಬಳಿಕ ಸಂವಿಧಾನ ರಚನೆಗಾಗಿ 299 ಸದಸ್ಯರನ್ನು ಒಳಗೊಂಡ ಒಂದು ಸಮಿತಿಯನ್ನು ರಚಿಸಲಾಗಿತ್ತು. ಅದರಲ್ಲಿ 15 ಮಂದಿ ಮಹಿಳಾ ಸದಸ್ಯರಾಗಿದ್ದರು ಅಂತ ಎಷ್ಟು ಜನಕ್ಕೆ ಗೊತ್ತು? ಅದರಲ್ಲಿ ಒಬ್ಬರು ಅಮ್ಮು ಸ್ವಾಮಿನಾಥನ್ ಅಥವಾ ಎ.ವಿ. ಅಮ್ಮುಕುಟ್ಟಿಯವರು. ಇವರು ಮೂಲತಃ ಕೇರಳದ ಪಾಲಕ್ಕಾಡ್ನವರು. ಕಿರಿಯ ವಯಸ್ಸಿನಲ್ಲಿಯೇ ಸುಬ್ಬರಾಮ್ ಸ್ವಾಮಿನಾಥನ್ ಎನ್ನುವವರ ಜೊತೆ ಇವರ ವಿವಾಹವಾಗಿತ್ತು. ನಂತರ ಪತಿಯ ಸಹಕಾರದಿಂದ ತಮ್ಮ ವಿದ್ಯಾಭ್ಯಾಸವನ್ನು ಮುಂದುವರಿಸಿದರು ಮತ್ತು ಸ್ವಾಮಿನಾಥ್ ಅವರು ತಮ್ಮ ಅಮ್ಮುಕುಟ್ಟಿಯಲ್ಲಿ ಅಡಗಿದ ಪ್ರತಿಭೆಯನ್ನು ಪ್ರೋತ್ಸಾಹಿಸಿದರು. ಪತಿಯ ಸಹಕಾರ ಅಮ್ಮುಕುಟ್ಟಿಯಾನೆ ಅಮ್ಮು ಸ್ವಾಮಿನಾಥನ್ ಅವರನ್ನು ಬಹಳಷ್ಟು ಎತ್ತರಕ್ಕೆ ಕರೆದೊಯ್ಯಿತು. ಎರಡನೆಯವರು ದಾಕ್ಷಾಯಿಣಿ ವೇಲಾಯುಧನ್. ಇವರು ಕೂಡ ಕೇರಳದ ಕೊಚ್ಚಿನ್ ಮೂಲದವರು. ಭಾರತದಲ್ಲಿ ಪದವಿ ಪಡೆದ ಪರಿಶಿಷ್ಟ ವರ್ಗದ ಮೊದಲ ಮಹಿಳೆ ಕೂಡ ಹೌದು. ಬೇಗಂ ಅಜಾಜ್ ರಸೂಲ್ ಸಂವಿಧಾನ ಸಭಾದಲ್ಲಿ ಇದ್ದ ಒಬ್ಬಳೇ ಒಬ್ಬಳು ಮುಸ್ಲಿಂ ಮಹಿಳೆ, ಪಂಜಾಬಿನ ಮಲೆಕೋರ್ಟ್ಲಾ ಮೂಲದ ರಾಜಮನೆತನದವರು. ದುರ್ಗಾಬಾಯಿ ದೇಶ್ಮುಖ್ ಆಂಧ್ರ ಪ್ರದೇಶದ ರಾಜಮುದ್ರ್ಯಂದವರು. ತಮ್ಮ 12ನೇ ವಯಸ್ಸಿನಲ್ಲಿ ಸ್ವಾತಂತ್ರ್ಯ ಹೋರಾಟಕ್ಕೆ ಇಳಿದವರು. ಉಪ್ಪು ಸತ್ಯಾಗ್ರಹದಲ್ಲೂ ಪಾಲ್ಗೊಂಡಿದ್ದರು. 1936ರಲ್ಲಿ ಆಂಧ್ರ ಮಹಿಳಾ ಸಭಾವನ್ನು ಸ್ಥಾಪಿಸಿ ವಿದ್ಯಾಭ್ಯಾಸ ಮತ್ತು ಸಾಮಾಜಿಕ ಸುಧಾರಣೆಗೆ ನೇತೃತ್ವ ನೀಡಿದರು. ಹನ್ಸಾ ಜೀವರಾಜ್ ಮೆಹ್ತಾ ಅಥವಾ ಹನ್ಸಾ ಮೆಹ್ತಾ ಗುಜರಾತಿನ ಬರೋಡಾದವರು. ಇಂಗ್ಲೆಂಡಿನಲ್ಲಿ ಪತ್ರಿಕೋದ್ಯಮ ಮತ್ತು ಸಮಾಜಶಾಸ್ತ್ರ ವ್ಯಾಸಂಗ ಮಾಡುತ್ತಿದ್ದರು. ಇವರು ಮಹಾತ್ಮ ಗಾಂಧಿಯವರೊಂದಿಗೆ ಹಲವು ಸ್ವಾತಂತ್ರ್ಯ ಚಳುವಳಿಗಳಲ್ಲಿ ಭಾಗವಹಿಸಿದ್ದರು. ಕಮಲಾ ಚೌಧರಿ ಉತ್ತರ ಪ್ರದೇಶದ ಲಕ್ನೋದವರು. ಶ್ರೀಮಂತ ಕುಟುಂಬದಲ್ಲಿ ಜನಿಸಿದ್ದರೂ ವಿದ್ಯಾಭ್ಯಾಸ ಮುಂದುವರಿಸಲು ಹೋರಾಡಬೇಕಾಯಿತು. ಹಾಗಾಗಿ ತಮ್ಮ ಕುಟುಂಬದಿಂದ ದೂರವಾಗಿ ರಾಷ್ಟ್ರೀಯವಾದಿಗಳೊಂದಿಗೆ ಸೇರಿಕೊಳ್ಳುತ್ತಾರೆ ಮತ್ತು 1930ರಲ್ಲಿ ಗಾಂಧೀಜಿ ಪ್ರಾರಂಭಿಸಿದ ನಾಗರಿಕ ಅಸಹಕಾರ ಚಳುವಳಿಯಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದರು. ಲೀಲಾ ರಾಯ್ ಅಸ್ಸಾಮಿನ ಗೋವಾಲಾಪುರದವರು. ಇವರು ತೀವ್ರ ಎಡಪಂಥೀಯ ಭಾರತೀಯ ಮಹಿಳಾ ರಾಜಕಾರಣಿ ಮತ್ತು ಸುಧಾರಕರಾಗಿದ್ದರು. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ನಿಕಟ ಸಹವರ್ತಿಯೂ ಕೂಡ ಆಗಿದ್ದರು. ಅವರು ಹುಡುಗಿಯರ ಶಿಕ್ಷಣಕ್ಕಾಗಿ ಕೆಲಸ ಮಾಡಿದರು ಮತ್ತು ಢಾಕಾದಲ್ಲಿ ಬಾಲಕಿಯರ ಶಾಲೆಯನ್ನು ಸ್ಥಾಪಿಸಿದರು.
ಮಾಲತಿ ಚೌಧರಿ ಈಗಿನ ಬಾಂಗ್ಲಾದೇಶದವರು. ಉಪ್ಪಿನ ಸತ್ಯಾಗ್ರಹದ ಸಮಯದಲ್ಲಿ ಮಾಲತಿ ಚೌಧರಿಯವರು ತಮ್ಮ ಪತಿಯೊಂದಿಗೆ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಗೆ ಸೇರಿ ಚಳುವಳಿಯಲ್ಲಿ ಭಾಗವಹಿಸಿದರು. ಸತ್ಯಾಗ್ರಹಕ್ಕೆ ಅನುಕೂಲಕರ ವಾತಾವರಣವನ್ನು ಸೃಷ್ಟಿಸಲು ಅವರು ಶಿಕ್ಷಣ ಮತ್ತು ಜನರೊಂದಿಗೆ ಸಂವಹನ ನಡೆಸಿದರು. ಪೂರ್ಣಿಮಾ ಬ್ಯಾನರ್ಜಿ. ಪೂರ್ಣಿಮಾ ಬ್ಯಾನರ್ಜಿ ಅವರು ಉತ್ತರ ಪ್ರದೇಶದ ಅಲಹಾಬಾದ್ನಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸಮಿತಿಯ ಕಾರ್ಯದರ್ಶಿಯಾಗಿದ್ದರು. ಅವರು 1930 ಮತ್ತು 40ರ ದಶಕದ ಉತ್ತರಾರ್ಧದಲ್ಲಿ ಸ್ವಾತಂತ್ರ್ಯ ಚಳವಳಿಯ ಮುಂಚೂಣಿಯಲ್ಲಿ ನಿಂತ ಉತ್ತರ ಪ್ರದೇಶದ ಮಹಿಳೆಯರಲ್ಲಿ ಒಬ್ಬರಾಗಿದ್ದರು. ರಾಜ್ಕುಮಾರಿ ಅಮೃತ್ ಕೌರ್ ಇವರು ಇಂಗ್ಲೆಂಡ್ನ ಡಾರ್ಸೆಟ್ನಲ್ಲಿರುವ ಶೆಬರ್ನೋ ಸ್ಕೂಲ್ ಫಾರ್ ಗರ್ಲ್ಸ್ನಲ್ಲಿ ಶಿಕ್ಷಣ ಪಡೆದಿದ್ದರು. ಮಹಾತ್ಮ ಗಾಂಧಿಯವರ ಕಾರ್ಯದರ್ಶಿಯಾಗಲು 16 ವರ್ಷಗಳ ಕಾಲ ಎಲ್ಲವನ್ನ ತ್ಯಜಿಸಿದ್ದರು. ಅವರು ಭಾರತದ ಮೊದಲ ಆರೋಗ್ಯ ಸಚಿವರಾಗಿದ್ದರು. Renuka Roy. Renuka Roy London School of ಎಕನಾಮಿಕ್ಸ್ನಿಂದ BA ಪೂರ್ಣಗೊಳಿಸಿ ಭಾರತಕ್ಕೆ ಹಿಂತಿರುಗಿದ ನಂತರ ಅವರು ಅಖಿಲ ಭಾರತ ಮಹಿಳಾ ಸಮ್ಮೇಳನಕ್ಕೆ ಸೇರಿದರು ಮತ್ತು ಪೋಷಕರ ಆಸ್ತಿಯಲ್ಲಿ ಮಹಿಳೆಯರ ಹಕ್ಕುಗಳು ಮತ್ತು ಪಿತ್ರಾರ್ಜಿತ ಹಕ್ಕುಗಳಿಗಾಗಿ ಹೋರಾಟ ನಡೆಸಿದರು. 1932ರಲ್ಲಿ ಅವರು ಅಖಿಲ ಭಾರತ ಮಹಿಳಾ ಸಮ್ಮೇಳನದ ಅಧ್ಯಕ್ಷರಾದರು. ಅವರು 1953-54 ವರ್ಷಗಳ ಕಾಲ ಅದರ ಅಧ್ಯಕ್ಷರು ಕೂಡ ಆಗಿದ್ದರು. ಸರೋಜಿನಿ ನಾಯ್ಡು. ಹೈದರಾಬಾದ್ನ ನವರಾದ ಸರೋಜಿನಿ ನಾಯ್ಡು ಅವರು ಗಾಂಧಿ, ಗೋಪಾಲಕೃಷ್ಣ ಗೋಖಲೆ, ರವೀಂದ್ರನಾಥ್ ಠಾಗೋರ್ ಮತ್ತು ಸರಳಾದೇವಿ ಚೌಧುರಾಣಿಯವರೊಂದಿಗೆ ನಿಕಟ ಸಂಬಂಧವನ್ನು ಸ್ಥಾಪಿಸಿದರು. 1917ರ ನಂತರ ಅವರು ಬ್ರಿಟಿಷ್ ಆಳ್ವಿಕೆಯ ವಿರುದ್ಧ ಅಹಿಂಸಾತ್ಮಕ ಪ್ರತಿರೋಧದ ಗಾಂಧಿಯವರ ಸತ್ಯಾಗ್ರಹ ಚಳುವಳಿಗೆ ಸೇರಿದರು. ನಾಯ್ಡು ಅವರ ಜನ್ಮದಿನವಾದ ಫೆಬ್ರವರಿ 13ನ್ನು ಮಹಿಳೆಯರ ಪ್ರಬಲ ಧ್ವನಿಯನ್ನು ಗುರುತಿಸಲು ಮಹಿಳಾ ದಿನವಾಗಿ ಆಚರಿಸಲಾಗುತ್ತಿದೆ. ಸುಚೇತಾ ಕೃಪ್ಲಾನಿ. ಹರಿಯಾಣ ಅಂಬಲದವರಾದ ಸುಚೇತಾ ಕೃಪ್ಲಾನಿ ಕ್ವಿಟ್ ಇಂಡಿಯಾ ಚಳುವಳಿಯ ಸಮಯದಲ್ಲಿ ಅವರು ಮುಂಚೂಣಿಗೆ ಬಂದರು ಮತ್ತು ಬ್ರಿಟಿಷರಿಂದ ಬಂಧಿಸಲ್ಪಟ್ಟರು. ನಂತರ ಅವರು ವಿಭಜನೆಯ ಗಲಭೆಗಳ ಸಮಯದಲ್ಲಿ ಮಹಾತ್ಮ ಗಾಂಧಿಯವರೊಂದಿಗೆ ನಿಕಟವಾಗಿ ಕೆಲಸ ಮಾಡಿದ್ದರು. ಅಲ್ಲದೆ ಉತ್ತರ ಪ್ರದೇಶದ ಪ್ರಥಮ ಮಹಿಳಾ ಮುಖ್ಯಮಂತ್ರಿಯೂ ಕೂಡ ಆಗಿದ್ದರು. ವಿಜಯಲಕ್ಷ್ಮಿ ಪಂಡಿತ್ ಉತ್ತರ ಪ್ರದೇಶದ ಅಲಹಾಬಾದ್ನ ಈಗಿನ ಪ್ರಯಾಗ್ರಾಜ್ನವರು. ಪ್ರಥಮ ಪ್ರಧಾನಿ ನೆಹರೂರವರ ಸಹೋದರಿಯೂ ಕೂಡ ಹೌದು. ಸ್ವಾತಂತ್ರ್ಯ ಹೋರಾಟ ಸಂದರ್ಭದಲ್ಲಿ 3 ಬಾರಿ ಜೈಲುವಾಸ ಅನುಭವಿಸಿದವರು. ಸ್ವತಂತ್ರ ಭಾರತದಲ್ಲಿ ಕ್ಯಾಬಿನೆಟ್ ಹುದ್ದೆ ಅಲಂಕರಿಸಿದ ಮೊದಲ ಮಹಿಳೆ ಕೂಡ ಹೌದು.
ಅನ್ನಿ ಮೆಸ್ಕರೆನ್ ಕೇರಳ ತಿರುವನಂತಪುರದವರು. ಅನ್ನಿ ಮೆಸ್ಕರನ್ ಲ್ಯಾಟಿನ್ ಕ್ರಿಶ್ಚಿಯನ್ ಸಮುದಾಯದವರು. ತಿರುವಾಂಕೂರು ರಾಜ್ಯ ಕಾಂಗ್ರೆಸ್ ಕಾರ್ಯಕಾರಿ ಸಮಿತಿಯ ಭಾಗವಾದ ಮೊದಲ ಮಹಿಳೆ. ತಿರುವಾಂಕೂರು ರಾಜ್ಯದಲ್ಲಿ ಸ್ವಾತಂತ್ರ್ಯ ಮತ್ತು ಭಾರತೀಯ ರಾಜ್ಯದ ಏಕೀಕರಣಕ್ಕಾಗಿ ಚಳುವಳಿ ನಡೆಸಿದ ನಾಯಕರಲ್ಲಿ ಒಬ್ಬರಾಗಿದ್ದರು. ಈ 15 ಜನ ಮಹಿಳೆಯರು ಸೇರಿದ 299 ಜನರ 2 ವರ್ಷ 11 ತಿಂಗಳು 17 ದಿನದ ಶ್ರಮದ ಫಲಕ ನಮ್ಮ ಸಂವಿಧಾನ. ಚರಿತ್ರೆ ಮುಂದುವರಿಯುವುದು.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.